ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಂಧುಗಳೇ, ತಾವೆಲ್ಲರೂ ಕೂಡ ಇವತ್ತಿನ ಬೆಳವಣಿಗೆಗಳನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಯಾವ ರೀತಿಯಾದಂತಹ ವರ್ತನೆಯನ್ನ ರಾಜರಾಜೇಶ್ವರಿ ನಗರದ ಶಾಸಕರು, ಮಾಜಿ ಸಚಿವರು ಮುನಿರತ್ನರವರು ಇವತ್ತಿನ ದಿವಸ ಎರಡು ಸಮುದಾಯಗಳ ಬಗ್ಗೆ, ಒಕ್ಕಲಿಗ ಸಮುದಾಯ ಸಮುದಾಯ ಇರ್ಬೋದು, ದಲಿತ ಸಮುದಾಯ ಇರ್ಬೋದು, ಹಾಗೆ ಮಹಿಳೆಯರ ಬಗ್ಗೆ ಯಾವ ರೀತಿಯಾದಂತಹ ಅಸಂಬಂಧ ಪದಗಳನ್ನ ಉಪಯೋಗಿಸಿ ಅವರು ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ಈಗಾಗಲೇ ನೋಡಿದ್ದೀರಾ. ಇದಕ್ಕೆ ಪೂರಕವಾಗಿ ನಾನು ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ. ಒಂದು ಸಂದರ್ಭ, ಇದೇ ಆರ್ ಆರ್ ನಗರ ಬೈ ಎಲೆಕ್ಷನ್ ಸಮಯದಲ್ಲಿ ನಮ್ಮ ತಂದೆಯವರು ಸಿ ಆರ್ ರೋಹಿಣಿಯವರು ಅವರು ಆರ್ ಆರ್ ನಗರದಲ್ಲಿ ಚುನಾವಣಾ ಪ್ರಚಾರವನ್ನ ಹಮ್ಮಿಕೊಂಡು ಬರ್ತಾ ಇದ್ದಂಥವ್ರು ನಮ್ಮ ಪಕ್ಷದ ಮುಖಂಡರಾದಂತಹ ಸುಷ್ಮಾ ಹನುಮಂತರಾಯಪ್ಪರವರು. ಅವರ ವಿರುದ್ಧವಾಗಿ, ನಮ್ಮ ತಂದೆಯವರ ವಿರುದ್ಧವಾಗಿ ಎಲ್ಲೇ ಪ್ರಚಾರಕ್ಕೆ ಹೋದ್ರು ಕೂಡ ಅಡ್ಡಿಯನ್ನ ಪಡಿಸಿ ಗೂಂಡಾಗಳನ್ನ ಬಿಟ್ಟು ಯಾವ ರೀತಿಯಾದಂತಹ ತೊಂದರೆಯನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ನಮ್ಮ ತಂದೆಯವರು ನನ್ಗೆ ಹೇಳಿದ್ದನ್ನ ಇವತ್ತಿನ ದಿವಸ ನಾನು ತಮ್ಮೆಲ್ರಿಗೂ ನೆನಪು ಮಾಡ್ಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ. ಇದು ಇವತ್ತಿನ ಬೆಳವಣಿಗೆ ಅಲ್ಲ. ನನಗೆ ತಿಳಿದ ಮಟ್ಟಿಗೆ ಇವರು ಯಾವತ್ತಿನ ದಿವಸ ಶಾಸಕರಾಗಿ ಸಚಿವರಾಗಿ ಆಯ್ಕೆಯಾದರು ಆವಾಗಿಂದಲೂ ಕೂಡ ನಿರಂತರವಾದಂತಹ ದಬ್ಬಾಳಿಕೆಯನ್ನ ಮಾಡ್ಕೊಂಡು ಬರ್ತಾ ಇರೋದನ್ನ ನಾವೆಲ್ಲರೂ ಕೂಡ ಕಂಡಿದ್ದೇವೆ. ನಾನು ಕೂಡ ನಮ್ಮ ತಂದೆಯವರು ಹೇಳಿದ್ದನ್ನ ಇವತ್ತು ನೆನಪು ಮಾಡ್ಲಿಕ್ಕೆ ತಮ್ಮೆಲ್ಲರಿಗೂ ಇಚ್ಛೆಯನ್ನ ಪಡ್ತೇನೆ. ಬಂಧುಗಳೇ, ಇವತ್ತಿನ ದಿವಸ ಬಿಜೆಪಿ ಪಕ್ಷದ ಎಲ್ಲ ಹಿರಿಯ ಸದಸ್ಯರುಗಳು, ಅಧ್ಯಕ್ಷರು ಮಾತನಾಡುವುದನ್ನ ನಾವು ನೋಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಆಘಾತಕಾರಿ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬರು ಸಂವಿಧಾನವನ್ನ ರಚನೆಯನ್ನ ಮಾಡ್ತಾರೆ.
ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನದ ಅಡಿ ಇವರು ಶಾಸಕರಾಗಿ ಆಯ್ಕೆಯನ್ನ ಆಗ್ತಾರೆ, ಶಾಸಕರಾಗಿ ಸಚಿವರಾಗ್ತಾರೆ. ಇವತ್ತೊಂದು ದಿವಸ ಪ್ರಸ್ತುತ ಅವರು ಮಾಜಿ ನಮ್ಮ ರಾಜರಾಜೇಶ್ವರಿ ನಗರದ ಶಾಸಕರಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಾಂವಿಧಾನಿಕ ಹುದ್ದೆಯಲ್ಲಿ ಇಟ್ಕೊಂಡು ದಲಿತರ ವಿರುದ್ಧ, ಒಕ್ಕಲಿಗರ ವಿರುದ್ಧ, ಮಹಿಳೆಯರ ವಿರುದ್ಧ ಈ ರೀತಿಯಾದಂತಹ ಪದಗಳನ್ನು ಉಪಯೋಗಿಸಿ, ಆ ಪದಗಳನ್ನ ನಾವಿಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಅಂತ ಪದಗಳನ್ನ ಉಪಯೋಗಿಸಿ ಅವರಿಗೆ ನಿಂದನೆಯನ್ನ ಇವತ್ತು ಮಾಡಿರೋದನ್ನ ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸಿ ಇವತ್ತು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಮುನಿರತ್ನ ಅವರ ವಿರುದ್ಧ, ಬಿಜೆಪಿ ಪಕ್ಷದ ವಿರುದ್ಧ ನಾವು ಪ್ರತಿಭಟನೆಯನ್ನ ಇವತ್ತು ಇಲ್ಲಿ ಮಾಡ್ತಾ ಇದ್ದೇವೆ. ಬಂಧುಗಳೇ, ಸಮುದಾಯಗಳ ಬಗ್ಗೆ ನಿಂದನೆಯನ್ನ ಮಾಡಿರೋರು, ಮಹಿಳೆಯರ ವಿರುದ್ಧ ನಿಂದನೆ ಅವರು ಇರ್ಲಿಕ್ಕೆ ನಾಲಾಯಕ್ ಅಂತ ನಾವೆಲ್ಲರೂ ಕೂಡ ಹೇಳಿ ತೀವ್ರವಾಗಿ ಖಂಡಿಸಿ ಅವರು ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ನೀಡಲೇಬೇಕು ಅಂತ ನಾವೆಲ್ಲರೂ ಕೂಡ ಸೇರಿ ಇವತ್ತು ಆಗ್ರಹವನ್ನ ಮಾಡ್ಬೇಕಾಗ್ತದೆ.